ಹಾಯ್ ಹಲೋ ಎಲ್ಲ ಪ್ರೀತಿಯ ಸ್ವಚ್ಛ ಮನಸ್ಸಿನ ಕನ್ನಡಿಗರಿಗೆ Suddi Cycle ಚಾನಲ್ಗೆ ಸ್ವಾಗತ. ಇವತ್ತು ವಿಷಯ ಏನು ಅಂದರೆ, ವಿಶೇಷವಾದಂತಹ ಸ್ಥಳಕ್ಕೆ ಬಂದಿದ್ದೀನಿ. ಈ ಸ್ಥಳದ ಮಹತ್ವ ಏನು, ಈ ಸ್ಥಳದ ಪವಾಡಗಳೇನು ಅಂತ ಹೇಳಬೇಕು ಅಂತ ಬಂದಿದ್ದೀನಿ. ಈ ಸ್ಥಳ ಇರುವುದು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಹುಲಿಗಮ್ಮ ಕ್ಷೇತ್ರದಲ್ಲಿ ಹುಲಿಗಮ್ಮ ದೇವಸ್ಥಾನ. ಇದು ಹಲವಾರು ಪ್ರಸಿದ್ಧವಾದಂತಹ ದೇವಸ್ಥಾನಗಳಲ್ಲಿ ಇದು ಒಂದು. ಇದರ ವಿಶೇಷತೆ ಏನು ಅಂದರೆ, ಆ ಎಲ್ಲಮ್ಮ ದೇವರು ನಿಮ್ಗೆ ಗೊತ್ತು. ಎಲ್ಲಮ್ಮ ಹಾಗೂ ಹುಲಿಗಮ್ಮ ಅಕ್ಕ ತಂಗಿ ಆಗಿದ್ದರು. ಹಲವಾರು ಕಷ್ಟಗಳಿಂದ ಅಕ್ಕ ತಂಗಿಯಲ್ಲಿ ಜಗಳ ಆಡಿ ಎಲ್ಲಮ್ಮ ಒಂದು ಕಡೆ ಸ್ಥಾಪನೆಯಾಗಿ ಹುಲಿಗಮ್ಮ ಒಂದು ಕಡೆ ಸ್ಥಾಪನೆ ಆಗಿದ್ದಾರೆ. ಈ ದೇವಸ್ಥಾನ ಫಸ್ಟು ತುಂಬ ಚಿಕ್ಕದಾಗಿತ್ತಂತೆ, ಈಗ ತುಂಬ ದೊಡ್ಡದಾಗಿ ಬೆಳೆದಿದೆ. ನಾನು ಸುಮಾರು ಒಂದು ಎರಡು ಮೂರು ವರ್ಷದಿಂದ ಒಂದು ಶೂಟಿಂಗ್ಗೆ ಅಂತ ಇಲ್ಲಿಗೆ ಬಂದಿದ್ದೆ. ಇವತ್ತು ಯಾವುದೋ ಒಂದು ವಿಚಾರವಾಗಿ ದೇವರೇ ಕರ್ಸ್ಕೊತು ಅನ್ನೋ ರೀತಿಲಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಸಿಕ್ಕಾಪಟ್ಟೆ ಜನ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ ಯಾವಾಗಲೂ ಶುಕ್ರವಾರ ಮಂಗಳವಾರ. ಈ ದೇವಿ ಪವಾಡಗಳು ತುಂಬ, ನಾವು ಅಂದ್ಕೊಂಡಿದ್ದು ನಮ್ಮ ಮನಸ್ಸಲ್ಲಿ ಏನೇ ಬೇಡ್ಕೊಂಡ್ರು ಇಲ್ಲಿ ಖಂಡಿತವಾಗ್ಲೂ ನೆರವೇರುತ್ತಂತೆ. ನಾವು ನೆಕ್ಸ್ಟ್
ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರಬೇಕಾದ್ರೆ ಒಬ್ಬರ ಮೈ ಮೇಲೆ ದೇವರು ಬಂದಿತ್ತು. ಇಲ್ಲಿನ ಜನಗಳಿಗೆ ಹುಲಿಗಮ್ಮ ತಾಯಿ ಮೇಲೆ ಅಪಾರವಾದ ನಂಬಿಕೆ. ಆ ದೇವ್ರ ಶಕ್ತಿ ಏನು ಅಂತಂದರೆ, ಜನಗಳು ಏನಾದರೂ ತಪ್ಪು ಮಾಡಿದರೆ, ಏನಾದರೂ ಒಂದು ಅಡಚಣೆ ಆಗಿದ್ದರೆ ಒಬ್ಬರ ಮೈ ಮೇಲೆ ಬಂದು ಅದನ್ನು ಹೇಳ್ತಾರಂತೆ. ಸೊ ಅದನ್ನು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ನಮಗೂ ಅದೊಂದು ಬೆಸ್ಟ್ ಎಕ್ಸ್ಪೆರಿಮೆ ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ಅನಿಸ್ತು. ಸೊ ಅಲ್ಲಿನ ಜನಗಳು ಅದನ್ನು ನೋಡ್ತಾ ನೋಡ್ತಾ ತುಂಬ ಗಾಬರಿ ಆಗಿದ್ದರು. ನಮಗಂತೂ ಸಿಕ್ಕಾಪಟ್ಟೆ ಒಂದು ಕಡೆ ಖುಷಿ ಆಯಿತು. ಯಾಕೆಂದರೆ ಸಡನ್ನಾಗಿ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅದನ್ನು ನಾವು ಕಣ್ಣಾರೆ ನೋಡ್ದೋ. ಆ ದೇವ್ರ ಮಹತ್ವನ ಅಲ್ಲಿರೋರು ಎಲ್ಲರ ಹತ್ರನೂ ನಾವು ಕೇಳ್ದೋ. ಸೊ ಹಂಗಾಗಿ ತುಂಬ ಖುಷಿ ಆಯಿತು. ಅವರು ದೇವರು ಅವ್ರ ಮೈ ಮೇಲೆ ಬಂದು ಕೆಲವೊಂದು ವಿಚಾರಗಳನ್ನ ಅಲ್ಲಿ ತಪ್ಪು ಮಾಡಿರೋರಿಗೆ ಹೇಳ್ ಹೇಳಿದ್ರು. ಮತ್ತು ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಕೆಲವೊಂದು ಪ್ರಶ್ನೆಗಳನ್ನ ಹೇಳಿದ್ರು. ಸೊ ಇದು ಸಡನ್ನಾಗಿ ಪೂಜೆ ಮಾಡ್ತಿದ್ದ ವೇಳೆಯಲ್ಲಿ ಆ ಮಹಿಳೆ ಮೇಲೆ ಬಂದಿದ್ದಂತಹ ಹುಲಿಗಮ್ಮ ದೇವಿ.
ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಇಲ್ಲಿದ್ದಾವೆಲ್ಲ ಇವೆಲ್ಲ ದೇವಿ ಕಲ್ಲುಗಳು. ನಮ್ಮ ಮನಸ್ಸಲ್ಲಿ ಏನೇ ಅಂದ್ಕೊಂಡು ನಾವು ಈ ಕಲ್ಲನ್ನ ಎತ್ತಿದ್ರೆ ಅದು ನೆರವೇರುತ್ತೆ ಅಂತ. ಸ್ವಲ್ಪ ನಿಧಾನವಾಗಿ ಏನಾದರೂ ಅದು ಮೇಲೆ ಬಂತು ಅಂದರೆ ತುಂಬ ನಿಧಾನವಾಗಿ ಕೆಲಸ ಆಗುತ್ತೆ ಅಂತ. ಮತ್ತು ತುಂಬ ಬೇಗ ಸಲೀಸಾಗಿ ಕಲ್ಲು ಮೇಲೆ ಬಂತು ಅಂದರೆ ನಮ್ಮ ಕೆಲಸ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದೇ ಈ ದೇವಸ್ಥಾನದ ಭಕ್ತಾದಿಗಳ ನಂಬಿಕೆ. ಏಕೆಂದರೆ ಈ ವಿಚಾರಗಳಿಗೆ ಕೆಲವ್ರಿಗೆ ಸತ್ಯನೂ ಆಗಿದೆ. ಇದು ತುಂಬ ಪವರ್ಫುಲ್ ಆದಂತಹ ದೇವಿ ಕಲ್ಲುಗಳು. ತುಂಬ ಒಂದು ಪುರಾತನ ಕಾಲದಿಂದಂತಹ ನಂಬಿಕೊಂಡು ಬಂದಿರುವಂತಹ, ಜನಗಳು ನಂಬಿರುವಂತಹ ದೇವಿ ಕಲ್ಲುಗಳು ಇದು. ಇದನ್ನು ಭಕ್ತಿಯಿಂದ
ನಾನು ಆ ದೇವಿ ಕಲ್ಲನ್ನ ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ನನಗೇನು ಬೇಕು ನನ್ನ ಬೇಡಿಕೆಗಳನ್ನ ತಾಯಿ ಮುಂದೆ ಇಟ್ಟು ಅದು ನೆರವೇರುತ್ತೆ ಅಂದರೆ ಆ ಕಲ್ಲು ಮೇಲೆ ಬರಲಿ ಅಂತ ಅಂದ್ಕೊಂಡು ಆ ಕಲ್ಲು ಎತ್ತಕ್ಕೆ ಶುರು ಮಾಡಿದೆ. ನಿಜವಾಗ್ಲೂ ತುಂಬ ಈಸಿಯಾಗಿ ಕಲ್ಲು ಮೇಲೆ ಬರ್ತಿತ್ತು. ಅದನ್ನು ನೋಡಿ ನಂಗೆ ತುಂಬ ಖುಷಿ ಆಯಿತು. ಕೆಲವರು ನನ್ನ ಕಣ್ಣು ಮುಂದೆನೇ ಟ್ರೈ ಮಾಡ್ತಿದ್ರು, ಅವ್ರಿಗೆ ಸ್ವಲ್ಪ ಕಷ್ಟ ಅನ್ಸೋದು, ಮತ್ತು ಕೆಲವ್ರಿಗೆ ಸುಲಭವಾಗಿ ಮೇಲೆ ಬರೋದು, ಇನ್ನು ಕೆಲವ್ರಿಗೆ ತುಂಬ ಸ್ಲೋ ಆಗಿ ಮೇಲೆ ಬರ್ತಿತ್ತು, ಇನ್ನು ಕೆಲವ್ರಿಗೆ ಮೇಲೆ ಬರ್ತಾ ಇರಲಿಲ್ಲ. ಸೊ ನಾನು ಪ್ರತಿಯೊಂದು ದೇವಿ ಕಲ್ಲುಗಳನ್ನ ಎತ್ತಬೇಕಾದ್ರೂ ನನ್ನ ಕೆಲಸ ಆಗುತ್ತೆ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಆ ಕಲ್ಲನ್ನ ಮುಟ್ತಿದ್ದೆ. ಅದು ತುಂಬ ಈಸಿಯಾಗಿ ಮೇಲೆ ಬರ್ತಿತ್ತು. ನನಗೆ ಅದು ತುಂಬ ಒಂಥರ ಪಾಸಿಟಿವ್ ಅಂತ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ಎಲ್ಲ ಕಲ್ಲುಗಳನ್ನೂ ನಾನು ಎತ್ತಿ ಪರೀಕ್ಷೆ ಮಾಡ್ತಾಯಿದ್ದೆ. ಒಂದೊಂದೇ ಕಲ್ಲನ್ನ ಎತ್ತಿ ಎತ್ತಿ ನೋಡಿದೆ. ನನಗೆ ಯಾವ ಕಲ್ಲು ಕಷ್ಟ ಅನ್ನಿಸ್ಲಿಲ್ಲ. ಮತ್ತು ನನ್ನ ಪಕ್ಕದಲ್ಲಿ ಒಬ್ರು ಆಂಟಿ ಇದ್ದರು, ಅವ್ರು ಕಲ್ಲು ಎತ್ತಕ್ಕೆ ಟ್ರೈ ಮಾಡಿದ್ರು, ಅದು ಕಲ್ಲು ಎತ್ತಕ್ಕೆ ಆಗಲಿಲ್ಲ ಅವ್ರ ಕೈಲಿ. ಮತ್ತು ಅದು ಸಡನ್ನಾಗಿ ಜಾರಿ ಕೆಳಗಡೆ ಬೀಳ್ತು ಮತ್ತೆ. ಸೊ ಆಮೇಲೆ ಮತ್ತೆ ನನಗೂ ಆ ಥರ ಆಗುತ್ತಾ ಅನ್ನೋ ಏನೋ ಭಯದಿಂದ ನಾನು ಹೋದೆ. ಎತ್ತಿದೆ, ನನಗೆ ತುಂಬ ಈಸಿಯಾಗಿ ಆ ಕಲ್ಲು ಮೇಲೆ ಬಂತು. ನನಗಂತೂ ತುಂಬ ಖುಷಿಯಾಯಿತು. ಇದು ಹಲವಾರು ಭಕ್ತರ ನಂಬಿಕೆ ಈ ದೇವಿ ಕಲ್ಲಿನ ಮೇಲೆ.
ನೋಡಿದ್ಲ, ಇದು ಇದು ತುಂಬ ಕಲ್ಲು ಚಿಕ್ಕದಾಗಿದ್ದರೂ ನಮ್ಮ ಕೆಲಸ ಆಗಲ್ಲ ಅಂದರೆ ಖಂಡಿತವಾಗ್ಲೂ ಇದು ಮೇಲೆ ಬರಲ್ಲ.
ಅಲ್ಲಿನ ದೇವಿಯ ದರ್ಶನ ಮುಗಿಸ್ಕೊಂಡು ಅಲ್ಲಿನ ದೇವಸ್ಥಾನವನ್ನೆಲ್ಲ ನೋಡಿಕೊಂಡು ಆ ಪೂಜೆ ಸಾಮಾನ ತಂದಿರ್ತೀವಿ. ಆ ಪೂಜೆನ ನಾವು ಪೂಜೆ ಮಾಡೋದೆಲ್ಲಿ ಅಂತ ಅಂದರೆ ದೇವಸ್ಥಾನದ ಹಿಂದ್ಗಡೆ ನಾವೆಲ್ಲಿ ತೆಂಗಿನಕಾಯಿ ಹೊಡೆದಿರ್ತೀವೋ ಅಲ್ಲೇ ಗಂಧದ ಕಡ್ಡಿ ಸಹ ಹಚ್ಚಿ ಅಲ್ಲೇ ನಮ್ಮ ಬೇಡಿಕೆನ ಕೇಳಿಕೊಂಡು ಆ ತೆಂಗಿನಕಾಯಿನ ಬಿಟ್ಟೋದ್ರೆ ಅಲ್ಲಿ ಪ್ರಸಾದಕ್ಕೆ ಬಳಸ್ತಾರಂತೆ ಆ ತೆಂಗಿನಕಾಯಿನ.